ನೋಡ, ಎಷ್ಟು homework ಆಯಿತು ನೋಡ. ಹಾಂ ಸರಿ, ಇಪ್ಪತ್ತೈದಾದ ನಂತರ ಇಪ್ಪತ್ತಾರು ಬರಿ, ಸರಿ ಉಂಟು. ಹೌದಾ, ಇವತ್ತು ಅವನ ಬರ್ತ್ಡೇಯಾ? ಎಷ್ಟು ಚಾಕ್ಲೇಟ್ ಸಿಕ್ಕಿತು ನಿನಗೆ? ತಂಗಿಗೆ ತಂದಿದ್ದೇ ಇಲ್ಲ, ಕಳ್ಳ, ತಿಂದು ಬಂದದ್ದಾ? ಆಯಿತು ತಿನ್ನು, ತೊಂದರೆ ಇಲ್ಲ. ಸರಿ ಬರಿ ಬರಿ, ಮತ್ತೆ ಮಾತಾಡುವ. ಹೇಳಿಕೊಂಡು ಬರಿಬೇಕು, ಸುಮ್ಮನೆ ಕೈಯಲ್ಲಿ ಹಾಗೆ ಬರ್ತಾ ಹೋದರೆ ತಲೆಯಲ್ಲಿ ಕೂತ್ಕೊಳ್ಳೋದಿಲ್ಲ. ಬರಿ. ಹಾಂ, ಇಪ್ಪತ್ತಾರು ಆಯಿತು. ಇಪ್ಪತ್ತಾರಾದ ನಂತರ ಎಂತ ಇಪ್ಪತ್ತೆಂಟು? ಎಷ್ಟು ಸಲ ಮಗ ನಿನಗೆ ಹೇಳಿಕೊಡೋದು? ಇಪ್ಪತ್ತಾರಾದ ನಂತರ ಇಪ್ಪತ್ತ ಏಳು ಬರಿ ನೋಡು. ಆ ಪೆನ್ಸಿಲ್ ಒಮ್ಮೆಲೆ ಕೊಡು. ನಿನ್ನ ಪೆನ್ಸಿಲ್ ಇದು ಎಂಥದ್ದು, ಕಚ್ಚಿ ಕಚ್ಚಿ ಹೇಗಾಗಿದೆ ನೋಡು. ಈ ಇಷ್ಟು ಸಣ್ಣದ್ರಲ್ಲಿ ಹಿಡ್ಕೊಂಡು ಬರೆಯೋದು ಹೇಗೆ? ನಿಲ್ಲು, ಬೇರೆ ಪೆನ್ಸಿಲ್ ತರ್ತೇನೆ, ನಿಲ್ಲು. ಹೊಸ ಪೆನ್ಸಿಲ್ ತಂದಿದ್ದೇನೆ, ಇದನ್ನು ನಾಳೆ ಶಾಲೆಗೆ ಇದನ್ನು ತಗೊಂಡು ಹೋಗಿ. ಇನ್ನು ಇದನ್ನು ಮೊನ್ನೆ ಮಾಡಿ ಕೊಡ್ತೇನೆ, ಇದರಲ್ಲೇ ಬರಿ ಸಾಕು. ತಾ, ಹಾಂ ಬರಿ ಇದರಲ್ಲಿ. ಹಾಂ ಸರಿ, ಉಜ್ಜಿ ಬರಿ, ಉಜ್ಜಿ ಬರಿ. ಎಲ್ಲ ಉದಾಸೀನ ಮಾಡೋದು ಅಲ್ಲ ಅಪ್ಪ ನೀನೇ. ಹಾಂ ಬರಿ ಸಾಕು. ಇನ್ನು ಶಾಲೆ ಕತೆ ಎಲ್ಲ ಮತ್ತೆ ಹೇಳು, ಒಮ್ಮೆ ಬರೆದು ಮುಗಿಸು ಬೇಗ. ಮತ್ತೆ ನಿನಗೆ ಆಟ ಆಡಲಿಕ್ಕೆ, ಟಿ ವಿ ನೋಡಲಿಕ್ಕೆ ಎಲ್ಲದಕ್ಕೆ ಅರ್ಜೆಂಟ್ ಆಗೋದು. ಬೇಗ ಬರಿ, ಸ್ನಾನ ಆಗಬೇಕಷ್ಟೇ, ಇನ್ನು ಬರೀ ಒಮ್ಮೆ. ಹಾಂ ಹಾಂ ಇಪ್ಪತ್ತೆಂಟಾಯ್ತು. ಇನ್ನು ಎಲ್ಲ ಮರ್ತು ತಿನ್ನು, ಹೊಡಿಲಿಕ್ಕೂ ಗೊತ್ತಿಲ್ಲ, ಕಣ್ಣಲ್ಲಿ ಇಷ್ಟು ನೀರು ತುಂಬುತ್ತದೆ ಬೈವಾಗಲೇ. ಇನ್ನು ಹೊಡೆಯೋದೆಲ್ಲಿಂದ? ಯಾರಾದರೂ ಕೇಳ್ಬೋದು, ಇವನ್ ಇವರ ಅಮ್ಮ ಎಂತ homework ಮಾಡಿಸೋದಾ ಅಲ್ಲ ಊರಿಗೆ ಕೇಳುವಾಗೆ ಬೊಬ್ಬೆ ಹೊಡೆಯೋದು ಅಂತ. ಪ್ರತಿದಿನ ಇದಾಯಿತು. ಅದೇ ನಿಮಗೆ ಚಾಕ್ಲೇಟ್ ಯಾವುದು ತರಲಿಕ್ಕೆ ಹೇಳಿದ್ದು ಅಂತ ನೆನಪಿರ್ತದೆ, ಬಿಸ್ಕೆಟಿನ ಕಂಪನಿಯ ಹೆಸರು ನೆನಪಿರ್ತದೆ, ಅದೆಲ್ಲ ನೆನಪಿರ್ತದೆ, ಇದೊಂದು ನೆನಪಿಡ್ಲಿಕ್ಕಾಗೋದಿಲ್ಲ ಅಲ್ಲ. ಅಲ್ಲಿ ಸಾವಿರ ಕೆಲಸ ಬಿದ್ದಿದೆ ನನಗೆ, ಅಂತ ಮಾಡಲಿಕ್ಕೆ ಬೇರೆ ಕೆಲಸ ಇಲ್ಲ ಅಂತ ಕರೆಸಿದ್ಯಾ ಇಲ್ಲೇ ಕೂತ್ಕೊಳ್ಳಿಕ್ಕೆ? ಅಪ್ಪ ನೀನು ಒಮ್ಮೆ ಬೇಗ ಬರಿ. ಅಬ್ಬ ಆಯಿತು. ಇನ್ನು ಕಣ್ಣಲ್ಲಿ ನೀರಿಷ್ಟು, ಇನ್ನು ಅದು ಬುಕ್ಕಿಗೆ ಬರೆದು ಉಜ್ಜುವಾಗ ಅದೆಲ್ಲ ಹೋಗ್ತು. ರಬ್ಬರ್ ಎಲ್ಲಿಟ್ಟಿದ್ದಿ? ಹಾಂ, ಇದಕ್ಕೊಂದು ಸಾವಿರ ಇದು ರಬ್ಬರ್ ಎಲ್ಲಿ ಉಂಟು? ಹಾಂ ಇಲ್ಲಿ ಉಂಟಲ್ಲ, ಉಜ್ಜಿನು ಮೆಲ್ಲ ಉಜ್ಜು ತಾಯಿಲಿ. ಹಾಂ ಯಪ್ಪ ದೇವ್ರೆ, ಹೇಳಲಿಕ್ಕೆ ಗೊತ್ತಿಲ್ಲ, ಕಣ್ಣಲ್ಲಿ ಒಂದು ಇಷ್ಟು ನೀರು ತುಂಬ್ತದೆ. ಬರಿ ಅಂತ ಹೇಳಿದರೆ ಬರೀಲಿಕ್ಕಾಗೋದಿಲ್ಲ. ಹಾಂ ಬರಿ. ಹ್ಞೂ ಹ್ಞೂ ಸರಿ, ಹಾಗೆ ವೆರಿ ಗುಡ್. ಒಪ್ಪಣ್ಣ ಗೊತ್ತುಂಟು ಅಲ್ಲ, ಉದಾಸೀನ ಮಾಡೋದು. ಎಂತ ಮೂತ್ರ ಬರ್ತದಾ? ಆಯಿತು ಮಾಡಿ ಬಾ, ಬೇಗ ಮಾಡಿ ಬಾ. ಹಾಂ ಅಲ್ಲೇ ಕಾಲಹರಣ ಮಾಡೋದಲ್ಲ, ಇನ್ನು ಬೇಗ ಬರಬೇಕು. ಹಾಂ ಹ್ಞೂ ಆಯಿತಾ? ಹಾಂ, ಬರಿ ಬರಿ, ಬಾ ಬಾ ಬೇಗ. ಇನ್ನೊಮ್ಮೆ ಈಗ ನೀರು ಕುಡಿಲಿಕ್ಕೆ ಅರ್ಜೆಂಟ್ ಆಗ್ಬೋದಲ್ಲ? ಹ್ಞೂ ಆಯ್ತು. ಹೇಳಿ ತಪ್ಪಾಯ್ತಾ ಅಂತಕ್ಕೆ ನೀರು ಬೇಕಲ್ಲ. ಅಕ್ಕ ಆ ಬಾಟ್ಲಲ್ಲಿ ಉಂಟು, ಅದನ್ನು ರಪ್ಪ ಕುಡಿ. ಹಾಂ, ಬೇಗ ಆಯಿತಾ? ಹಾಂ, ಬಾ ಬೇಗ. ಹಾಂ ಆಯಿತು, ತರ್ಟಿ ಬರೆದ್ರೆ ಆಯ್ತು, ಇನ್ನು ಬಾ. ಹಾಂ ಸರಿ, ತರ್ಟಿ ಬರಿ ಒಮ್ಮೆ. ಮೂವತ್ತು ಅಂದರೆ ತರ್ಟಿ ಹೇಳ್ಕೊಂಡು ಬರೆದ್ರೆ ಎರಡು ತಲೆಯಲ್ಲಿ ಕೂತ್ಕೊಳ್ತದೆ. ಹಾಂ ಆಯ್ತಲ್ಲ ಇದು. ಇನ್ನು ನಿನ್ನ ಸ್ಲೇಟ್ ತೆಗಿ, ಸ್ಲೇಟ್ ತಗೊಂಡು ಅದನ್ನೆಲ್ಲ ಚಂದ ಉಜ್ಜು, ಕಡ್ಡಿ ಕೊಡ್ತೇನೆ ಕಂಪಾಸ್ನ. ಇದೆಂತ ಮಾರಾಯ ಕಡ್ಡಿ, ದಿವಸ ಒಂದೊಂದು ಕಟ್ ಕಡ್ಡಿ ಕೊಟ್ಟ ಆಗ್ಲಿಕ್ಕುಂಟ? ಎಂತಿಲ್ಲ, ನಾನು ಕಡ್ಡಿದು ಮರ ನೆಟ್ಟಿದ್ದೇನ ದಿನ ಕೊಯ್ದುಕೊಳ್ಳಿಕ್ಕೆ? ದಿನ ಹೀಗೆ ತುಂಡು ಮಾಡಿ ತಂದರೆ ನಾನು ಎಲ್ಲಿಂದ ತರುವುದು ನಿನಗೆ ಹೊಸ ಕಡ್ಡಿ? ನನಗೆ ಗೊತ್ತಿಲ್ಲ, ಇವತ್ತು ನೀನು ಅಪ್ಪನಿಗೆ ಫೋನ್ ಮಾಡಿ ನೀನೇ ತರಿಸು. ಇದು ಪ್ರತಿದಿನ ನಾನಿನ್ನೆಷ್ಟು ತರಿಸುದು? ಆ ಯಾರಿಗೆ ಕೊಟ್ಟದ್ದು? ಕೊಡು, ಕೊಡಬೇಡ ಅಂತ ಹೇಳುದಿಲ್ಲ. ನೀನಿಷ್ಟು ಸಣ್ಣದ್ರಲ್ಲಿ ಬರೆದ್ರೆ ಹೇಗೆ? ಎಲ್ಲರಿಗೆ ಹಂಚಿ ಕೊಡಬೇಕು ಸತ್ಯ. ನಿನಗೆಲ್ಲದೆ ಇನ್ನೊಬ್ಬನಿಗೆ ಹಂಚುದೆಂತ? ಈಗಲೇ ಉದಾರ ಬುದ್ಧಿ ನಿನ್ನದು. ಒಳ್ಳೇದು ಮಾಡಬೇಕು, ಆದರೆ ಹೀಗೆ ಮಾಡುದ? ಬೇಗನ ಸ್ಲೇಟಲ್ಲಿ ಉಜ್ಜಿ ಇನ್ನು ಕಡ್ಡಿ ಒಮ್ಮೆ ತರ್ಲಿಕ್ಕೆ ಹೋಗಬೇಕು ನಾನು. ನನಗೆ ಇದೇ ಆಯಿತು ನಿನಗೆ ಕಡ್ಡಿ. ಹಾಂ, ಇನ್ನು ನಾಳೆ ಇದನ್ನು ತುಂಡು ಮಾಡಿಕೊಂಡು ಬರಬೇಕು ನಿನಗೆ ಉಂಟು ನಿನಗೆ. ಇನ್ನು ಸ್ಲೇಟಲ್ಲಿ ಬರೀಲಿಕ್ಕೆ ಕತೆ ಬಿಡಲಿಕ್ಕೆ ಉಂಟು ನಿನಗೆ. ಬೇಗ ಬೇಗ ಬರಿಯೊಮ್ಮೆ ಸ್ಲೇಟಲ್ಲಿ. ಹಾಂ, ಎಂತ? ಹಾಂ, ಅದಕ್ಕೆ ನೀನು ಸಹ ನಾಳೆ ಸ್ಲೇಟ್ ತಗೊಂಡು ಹೋಗೋದಿಲ್ಲ. ಅವನು ಸ್ಲೇಟ್ ತರದಿದ್ರೆ ಅವನಿಗೆ ಪೆಟ್ಟು ಬೀಳ್ತದೆ, ನೀನು ಸ್ಲೇಟ್ ತಗೊಂಡು ಹೋಗೋದಿದ್ರೆ ನಿನಗೂ ಪೆಟ್ಟು ಬೀಳ್ತದೆ. ಉದಾಸೀನ ಮಾಡಲಿಕ್ಕಿಲ್ಲ. ಬೇಗ ಸ್ಲೇಟಲ್ಲಿ ಆ ಒಂದು ಸೈಡ್ ಆ ಆ ಇ ಈ, ಇನ್ನೊಂದು ಸೈಡಲ್ಲಿ ಎ ಬಿ ಸಿ ಡಿ ಇಷ್ಟು ಬರೆದು ನನಗೀಗ ತಂದು ತೋರಿಸಬೇಕು. ಎಂತಾದರೂ ಲೂಟಿ ಮಾಡಿಕೊಂಡು ಆಚೆ ಈಚೆ ನೋಡಿದ್ಯಾ ನಿನಗುಂಟು. ಪ್ರತಿದಿನ ನನಗೆ ಹೇಳುವುದೊಂದೇ ಕೆಲಸ ಅಂತ ನೆನೆಸಿದ್ಯಲ್ಲ ನೀನು. ಇನ್ನು ಕೂಗಿಕೊಂಡು ಕೂತ್ಕೊಳ್ಳಿಕ್ಕಿಲ್ಲ. ಇದು ಬರೆದ್ರೆ ಆಯಿತು, ಮತ್ತೆ ಟಿ ವಿ ನೋಡುದೆ. ಸ್ನಾನ ಮಾಡಿಸ್ತೇನೆ, ದೇವರಿಗೊಮ್ಮೆ ನಮಸ್ಕಾರ ಮಾಡಿ ಮತ್ತೆ ಟಿ ವಿ ನೋಡಿಕೊಂಡು ಕೂತ್ರೆ ಆಯಿತು. ಬೇಗ ಬರೀ, ನಾನು ಇನ್ನು ಹಾಲೆಲ್ಲ ಕಾಸ್ಲಿಕ್ಕೆ ಹೋಗ್ತೇನೆ, ಆಯಿತಾ? ಹಾಂ ಸರಿ.